ನಾನು ಈ ಕ್ಷೇತ್ರದಲ್ಲಿ ರಾಜಕೀಯ ಮಾಡೋಕ್ಕೆ ಬಂದಾಗ, ಈ ಕ್ಷೇತ್ರ ಆಗು ನೋಡೋಕೆ ಶುರು ಮಾಡಿದಾಗ ಇನ್ನು ಅವ್ರು ಹುಟ್ಟೇ ಇರಲಿಲ್ಲ.
ಪ್ರಾರಂಭದಲ್ಲಿ ಒಬ್ಬರು ಪಾಪ ರೈತರು ನೇಣು ಹಾಕೊಂಡ್ಬಿಟ್ರು ಅದ್ರ ಮೇಲೆ.
ಈಗ ಬೊಬ್ಬೆ ಬಂದಿರೋದು ಯಾರಿಗೆ ಗೊತ್ತಾ? ಜನಸಾಮಾನ್ಯಂಗೆ. ಆ ಪ್ರಶ್ನೆ ನಮ್ಮನ್ನು ಕೇಳೋ ಬದಲು ಆ ಬೊಬ್ಬೆ ಬಂದವನಲ್ಲ ಅವನು ಕೇಳಿ.
ಅದ್ರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಲಿ, ಬರಲಿ, ಒಳ್ಳೆ ನೀರು ಬರಲಿ. ಈ ನೀರು ಯಾಕೆ ಕಾನ್ಸಂಟ್ರೇಟ್ ಮಾಡಲಿ? ಇಲ್ಲಿ ಹೇಮಾವತಿದು ತಗೊಂಡ್ಬಂದಿದ್ದಾರೆ, ಅದ್ರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಲಿ, ಬರಲಿ, ಒಳ್ಳೆ ನೀರು ಬರಲಿ. ಈ ನೀರು ಯಾಕೆ ಬಿಡಬೇಕು ಅನ್ನೋಂಥದ್ದು ಅಷ್ಟೇ. ಈ ನೀರು ಯಾಕೆ ಬಿಡಬೇಕು? ಅವ್ರವ್ರ
ಆಮೇಲೆ ಈಗ ನೋಡಿ, ನಿಮಗೂ ಗೊತ್ತಿರ್ಬೋದು, ನಾನು ನೋಡಿದೆ ವಿಡಿಯೋದಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ತಾಮಗೊಂಡ ಹತ್ರ ಗಂಗಮೂಡಿ ಕೆರೆ ಮತ್ತು ಹಿರೇಕೆರೆ ಎರಡನ್ನ, ದೇವ್ರ ಕೆರೆ ಅಲ್ಲ, ಹಿರೇಕೆರೆ,
ಮಣ್ಣೆಕೆರೆ, ತ್ಯಾಮಗೊಂಡ ಹಿರೇಕೆರೆ,
ಹಿರೇಕೆರೆ
ಮನೆ ಕೆರೆನೂ ತ್ಯಾಮಗೊಂಡ ಕೆರೆಗೆ ಅಲ್ಲಿಗೆ ಬಿಡಲ್ಲ.
ಹಿರೇಕೆರೆ ತ್ಯಾಮಗೊಂಡ
ಅದ್ರ ಅರ್ಥ ಏನು? ಅದಕ್ಕೆ ಯಾಕೆ ಬಿಡಬಾರ್ದು? ಅವರೆಲ್ಲ ಗಂಗಮ್ಮನ ಮಾಡ್ತೀವಿ, ಇಲ್ಲಿ ಬೇಡ ಅಂದಿದ್ದಕ್ಕೆ ಅದಕ್ಕೆ ಬಿಡಲ್ಲ.
ಬೇರೆ ಕಡೆಯಿಂದ ಬರುತ್ತಲ್ಲ ಅಲ್ಲಿ ನೀರು, ಅಲ್ಲಿ ಬಿಡ್ಲಿಲ್ಲ ಅಂದ್ರೂ ತ್ಯಾಮಗೊಂಡಿಂದ ಬರುತ್ತೆ ನೀರು.
ಬಟ್ ಬೇರೆ ಅದು ಇವಾಗ ಹಿರೇಕೆರೆ ತುಂಬಿದ ತಕ್ಷಣ ಅಲ್ಲಿಗೆ ಬರ್ತವೆ.
ಅದು ಬರೋದು ಬಿಡ, ಅದು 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 ಹೇಳೋದು ಬೇಡ.
ಮಣ್ಣೆಕೆರೆ, ತ್ಯಾಮಗೊಂಡ ಕೆರೆ,
ಈಗ ಅವ್ರು ಯಾಕೆ ಹೇಳಿದ್ರು ಅವೆರಡು ಕೆರೆ ನೀರು ಬಿಡಲ್ಲ ಅಂತ, ಅದನ್ನು ಹತ್ರ ಹೇಳ್ಬೇಕಲ್ಲ. ಅದೆಲ್ಲಿಂದ ಬರೋದ್ರಿ ಅವೇ ಅದು ಒಳ್ಳೆ ನೀರಾದರೆ ಇರಲಿ ಬಿಡು ಅಂತ ಹೇಳ್ಬೋದಾಗಿತ್ತಲ್ಲ.
ಬೇಗುರ್ತಿ ಕೆರೆ.
ಸರ್, ಈಗ ಜನಸ್ಪಂದನ ಸಭೆಯಲ್ಲಿ ಮನವಿ ಪತ್ರ ಕೊಡೋಕೆ ಹೋದಾಗ ಇದರಿಂದ ತಾಲೂಕಿನ ಜನತೆಗೆ ಯಾವುದೇ ನಷ್ಟ ಆಗೋದಿಲ್ಲ, ತಮ್ಗೇನಾದ್ರು ನಷ್ಟ ಆಗ್ತಿದೆ ಅಂತ ಅನ್ಸಿದ್ರೆ ಕೋರ್ಟಲ್ಲಿ ಅರ್ಜಿಯಾಗಿ ಗೆಲ್ಲಿ ಅಂತ ಶಾಸಕರು ಹೇಳಿದ್ದಾರೆ.
ಈಗ ನಾವೆಲ್ಲ ಕೋರ್ಟಲ್ಲೇ ಮಾಡ್ಕೊಂತ ಇವರು ರಿಕ್ವೈರ್ಮೆಂಟ್ ಏನಿದೆ ನಮಗೆ?
ಕೋರ್ಟ್ ಮೊರೆ ಹೋಗ್ತಿದ್ದೀರಾ?
ಎಲ್ಲ ಕೋರ್ಟೇ ಮಾಡೋಂಗಿದ್ರೆ ಮನವಿ ಪತ್ರ ಹಾಕಬೇಕು, ಸರ್ಕಾರ ಹಾಕಬೇಕು, ಕಾನೂನು ಹಾಕಬೇಕು.
ಈಗ ಅದು ವಿರೋಧ ಮಾಡೋಕೆ ಗ್ರಾಮಸ್ಥರ ಮೇಲೆ FIR ಆಗ್ತೈತಲ್ಲ, ನೀವು ಲೀಡರ್ಗಳು ಎಲ್ಲಿದ್ದೀರಿ?
ಈಗ ಕೇಳಪ್ಪ,
ಈಗ ವಿರೋಧ ಮಾಡತ್ತವೆಲ್ಲ ಸಾಮಾನ್ಯ ಜನನೇ ಇದಾರೆ ಅಲ್ಲಿ.
ಈಗ ನಾವು ಎಲ್ಲ ಬಂದಿದ್ದೀವಿ ಇರೋದಕ್ಕೆ, ಬೇಗೂರಿಗೂ ಬಂದಿದ್ದೀವಿ, ಸಭೆಗಳು ಮಾಡಿದ್ದೀವಿ. ಇದು ಆಗಬಾರ್ದು ಅಂತಲೇ ಅದನ್ನು ನಾವು ಸತ್ತ ನಿಮ್ಮ ಮುಖಾಂತರ ಜನಗಳಿಗೆ ಸಂದೇಶ ಕಳಿಸಿ ಕೋರ್ಟ್ನಲ್ಲೇ ಹೋಗ್ತೀವಿ. ಏನೋ ದೇವರು ಅವ್ರಿಗೂ ದೊಡ್ಡ ಬುದ್ಧಿ ಕೊಟ್ಟು ನಿಮ್ಮ ಒಂದು ವಾಹಿನಿಗಳ ಮುಖಾಂತರ ಅವ್ರ ಪ್ರಜ್ಞೆ ಅರಿವು ಬಂದರೆ ನಿಂತರೆ ಒಳ್ಳೇದಲ್ಲ ಅಂತ ನಮ್ಮ ಒಂದು ಆಸೆ ಅಷ್ಟೆ. ನಿಮ್ಮನ್ನು ಕರೆದಿರೋದೆಲ್ಲ ಅದೇ ಉದ್ದೇಶಕ್ಕೆ ಹೊರತು ಅವರು ಮಾಡೇ ಬಿಡ್ತಾರಲ್ಲ, ನಿಮ್ಮ ಕಡೆಯಿಂದ ಏನಾದ್ರು ಸುದ್ದಿ ಮುಟ್ಟಿದ್ರೆ ಇದನ್ನು ಹಿಂದಕ್ಕೆ ಹೋಗ್ತಾರೆ ಅನ್ನೋ ಒಂದು ಆಸೆ. ಆಗಲ್ಲ ಅಂದರೆ ಕೋರ್ಟ್ ಇದ್ದೇ ಇದೆ, ಅದು ಮಾಡೇ ಮಾಡ್ತೀವಿ.
ಈಗ ಮುಂದುವರೆದ್ರೆ ನೆಕ್ಸ್ಟ್ ಸ್ಟೆಪ್ ಹೇಳಿ ಸರ್, ಏನು ಮಾಡ್ತೀರಿ?
ಹೋರಾಟದ ಜೊತೆಯಲ್ಲಿ ಕಾನೂನು ಹೋರಾಟ ಮಾಡ್ತೀವಿ. ನೆಕ್ಸ್ಟ್ ಸ್ಟೆಪ್ ಏನು, ಅವ್ರ ತಲೆ ತೆಗಿತೀವಿ ಅಂತ ಹೇಳೋಕ್ಕಾಗಲ್ಲ, ಕಾನೂನು ಹೋರಾಟ ಮಾಡ್ತೀವಿ. ಕುಡಿಯೋ ನೀರು ಅವ್ರು BBMP ನೀರು ಬರ್ತಾ ಇದೆ, ಅವ್ರಿಗೆ ಅನಿವಾರ್ಯತೆ ಇಲ್ಲ.
ಕಾವೇರಿ
ನಮಗೆ ಬೇಕಾಗಿರೋದು ನಾವು ಎಲ್ಲ ಗ್ರಾಮೀಣ ಬದುಕಿನಿದ್ವಿ, ನಾವು ಹೋರಾಟ ಮಾಡ್ತಾಯಿದ್ವಿ. ಯಲಹಂಕಕ್ಕೂ ನೆಲಮಂಗಲ ಕಂಪೇರ್ ಮಾಡೋದು ಬೇಡ.
ಗುತ್ತಿಗೆದಾರರದ್ದು ಹೊಂದಾಣಿಕೆ ಮಾಡ್ಕೊಂಡು ಬಿಡ್ಸ್ಕೊಂಡವ್ರೆ.
ಹಾಂ,
ಅಂತರ್ಜಲಕ್ಕೆ ಹೋಗೋದಿಲ್ವಾ ಹಂಗಾರ ನೀರು?
ಈಗ ಸ್ವಲ್ಪ ಇರಿ, ಬಳಕೆ ಏನು ಮಾಡ್ತಾರೆ ಅವರು?
ಖಂಡಿತ.
ಈಗ ಅಂತರ್ಜಲಕ್ಕೆ ಹೋದ್ಮೇಲೆ ನೀರು ಬಳಕೆ ಆಗ್ಲೇಬೇಕಲ್ಲ ಸರ್.
ಸ್ವಲ್ಪ ಇರಪ್ಪ, ನೋಡು, ನೀನು ಕೇಳೋ ಪ್ರಶ್ನೆ ಸರಿಗಿದೆ. ಅವ್ರಿಗೆ ಇದು ಕಾವೇರಿ ನೀರು ಬರ್ತಾ ಇದೆ, ಅಂತರ್ಜಲ ಬೋರ್ವೆಲ್ ನೀರು ಯಾರು ಕುಡಿಯಲ್ಲ ಯಲಹಂಕದವರು.
ಹಾಂ,
ಇಲ್ಲಿ ಬೋರ್ವೆಲ್ ನೀರು ಬಿಟ್ಟರೆ ಬೇರೆ ಗತಿ ಇಲ್ಲ.
ಗತಿ ಇಲ್ಲ ಪಂಚಾಯತಿಗಳಲ್ಲಿ.
ಅದನ್ನು ಕೇಳೋವಂಥ ವ್ಯವಧಾನ ಅಲ್ಲಿಲ್ಲ. ಯಾಕೆಂದರೆ ಅದು ನಗರೀಕರಣ ಆಗಿದೆ. ಇಲ್ಲಾದರೆ ನಾಲ್ಕು ಜನ ಬರೋ ಶ್ರೀನಿವಾಸ ಮೂರ್ತಿ ಅಂತನಪ್ಪ ಅಂದ್ರೆ ಬರ್ತಾರೆ, ಅಲ್ಲಿ ವಾಚ್ ನೋಡಿಕೊಂಡು ನನಗೆ ಕೆಲಸ ಇದೆ ಹೋಗ್ತೀನಿ ಅಂತ ಹೋಗ್ತಾರೆ. ಅವ್ರಿಗೂ ಆ ಬೋರ್ವೆಲ್ ಕೊರತು ತೊಂದರೆ ಆಗಂಗೆ ಗೊತ್ತಾದ ಮೇಲೆ ಬರ್ತಾರೆ. ಇನ್ನೂ ಅವ್ರಿಗೆ ಗೊತ್ತಾಗಿಲ್ಲ, ಗೊತ್ತಾಗೋದಿಲ್ಲ, ಬೇಕಾಗಿಲ್ಲ ಅವ್ರಿಗೆ.
ಹ್ಞೂ, ಬೇಕಾಗಿಲ್ಲ.
ಹಾಕ್ಸ್ಕೊಂಡು ಗ್ರಾಮದಲ್ಲಿ ಈಗ ಅಲ್ಲಿ ಈ ನೀರು ತುಂಬಿಸೋದ್ರಿಂದ ಯಾವ ರೀತಿ ಎಲ್ಲ ಇದಾಗುತ್ತೆ ನೀವು ಪ್ರತ್ಯಕ್ಷವಾಗಿ ನೋಡಿ. ಆ ರೈತರಿಂದ ಹೇಳಿದ್ರಿ ಬಯಲೆಲ್ಲ ಗುಳ್ಳೆ ಆಗಿದೆ ಅಂತ ಹೇಳಿ, ಕಣ್ಣಾರ ಕಂಡಿರೋದ್ರಿಂದ ಅದನ್ನ ಸ್ವಲ್ಪ ಏನಾದ್ರು ಹೇಳ್ಬೋದಾ ನೀವು?
ಹ್ಞೂ ಹೌದು, ನಾನು ಹೇಳಿದ್ದೀನಿ, ನಾನು ಕಣ್ಣಾರೆ ಕಂಡಿರೋದೇ ಹೇಳಿದ್ದೀನಿ. ಕೈಯಲ್ಲಿ ಬೊಬ್ಬೆ ಬಂದಿದೆ,
ಈಗ ಇರಿ, ಅದಕ್ಕೂ ಕ್ಲಾರಿಫಿಕೇಶನ್ ಕೊಡ್ತೀನಿ. ಇರಿ, ಅವರು ಸ್ವಲ್ಪ ಹೆಚ್ಚಿಗೆ ಅವ್ರಿಗೆ ಒತ್ತಡ ಮಾಡಿದ್ರೆ ಅವ್ರ ಅಷ್ಟು ಅನುಭವ ಸಾಲದು. ನಾವು ಹೇಳ್ತೀವಿ, ಈಗ ಬೊಬ್ಬೆ ಬಂದಿರೋದು ಯಾರಿಗೆ ಗೊತ್ತಾ? ಜನಸಾಮಾನ್ಯಂಗೆ. ನನಗೂ ವಿನೋದ್ ರಾಜ್ ಬರೋಲ್ಲ. ಯಾಕೆಂದರೆ ನಾವು RO system ಮಾಡ್ಕೊಂಡಿದ್ದೀವಿ, ಕುಡಿತೀವಿ, ನಾವು ಚೆನ್ನಾಗಿದ್ದೀವಿ. ಆ ಪ್ರಶ್ನೆ ನಮ್ಮನ್ನು ಕೇಳೋ ಬದಲು ಆ ಬೊಬ್ಬೆ ಬಂದವನಲ್ಲ ಅವನು ಕೇಳಿ ಏನು ಅಂತ ಹೇಳ್ತಾನೆ.
ಕರೆಕ್ಟು, ನಿಜ, ಸತ್ಯವಾದ ಮಾತು.
ಅಲ್ಲ, ಅವ್ರ ಕಣ್ಣಾರೆ ನೋಡಿ ಅವ್ರನ್ನ ಸತ್ತೈತೆ ಆಸ್ಪತ್ರೆ ಸೇರಿಸಿ
ಅಲ್ಲ ನೋಡವ್ರೆ, ಆದರೆ ಅವ್ರಿಗೆ ಬರಲ್ಲ. ಯಾಕೆಂದರೆ ನಾವು RO system ಇಟ್ಕೊಂಡಿದ್ದೆ ಅವ್ರಿಗೆ.
ಅದಕ್ಕೆ ಅವರೇ ಹೇಳಲಿ ಅಂತ ಅಷ್ಟೇ.
ಪ್ರಾರಂಭದಲ್ಲಿ ಒಬ್ಬರು ಪಾಪ ರೈತರು ನೇಣು ಹಾಕ್ಕೊಂಡ್ಬಿಟ್ರು ಹೊಲದ ಮೇಲೆ.
ಸರ್, ನೀವು ಏನ್ ಮಾಡಿದ್ರಿ ಅವತ್ತು ನಾವು ತೋರಿಸಿದೀವಿ. ಇವತ್ತು ನೀವು ಬೀದಿಗೆ ಬಂದ್ರೆ ನೀವು ಏನ್ ಮಾಡ್ತೀರಾ ನಾವು ತೋರಿಸ್ತೀವಿ.
ಅಲ್ಲ, ಏನು ಮಾಡ್ತೀವಿ ನಾವು ತೋರಿಸ್ತೀವಿ ಅನ್ನೋದ್ರಿಗಿನ್ನ ನಾವು ಇದರಲ್ಲಿ ಗೆಲ್ಲಬೇಕು ಅನ್ನುವಂಥ ಭಾವನೆ
ನಿಮಗೆ ನೀವೇನ್ ಮಾಡ್ತೀರಾ ಕನ್ನಡಿ ನಿದರ್ಶನ ಅವ್ರದ್ದು.
ಈಗ
ಹೌದು,
ಪ್ರತಿಯೊಬ್ಬರಲ್ಲೂ ಬರಬೇಕು. ಗೆಲ್ಲಬೇಕು ಅನ್ನುವಂಥದ್ದು ಅದು ಮುಖ್ಯ.
ಕೇಳೋಣ, ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ, ಅದಕ್ಕೊಂದು ದಿನ ಬರುತ್ತೆ, ಅದುವರೆಗೂ ಸ್ವಲ್ಪ ತಾವೆಲ್ಲ ಸಹಕಾರ ಕೊಡ್ರಿ ಅಷ್ಟೇ.
ಮೈಕ್ ದೂರ ಇದೆ ಸರ್.
ನಾನು ಈ ಕ್ಷೇತ್ರದಲ್ಲಿ ರಾಜಕೀಯ ಮಾಡೋಕ್ಕೆ ಬಂದಾಗ, ಈ ಕ್ಷೇತ್ರ ಆಗು ನೋಡೋ ಶುರು ಮಾಡಿದಾಗ ಇನ್ನು ಅವ್ರು ಹುಟ್ಟೇ ಇರಲಿಲ್ಲ.
ಪ್ರಾರಂಭದಲ್ಲಿ ಒಬ್ಬರು ಪಾಪ ರೈತರು ನೇಣು ಹಾಕೊಂಡ್ಬಿಟ್ರು ಹೊಲದ ಮೇಲೆ.
ಈಗ ಬೊಬ್ಬೆ ಬಂದಿರೋದು ಯಾರಿಗೆ ಗೊತ್ತಾ? ಜನಸಾಮಾನ್ಯಂಗೆ. ಆ ಪ್ರಶ್ನೆ ನಮ್ಮನ್ನು ಕೇಳೋ ಬದಲು ಆ ಬೊಬ್ಬೆ ಬಂದವನಲ್ಲ ಅವನು ಕೇಳಿ.
ಅದ್ರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಲಿ. ಬರಲಿ, ಒಳ್ಳೆ ನೀರು ಬರಲಿ. ಈ ನೀರು ಯಾಕೆ?